ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಕಟ್ಟೋಣ ಬನ್ನಿ ಅನುಪಮ ನಾಡು. ಕಟ್ಟೋಣ ಬನ್ನಿ ನವ ಅನುಪಮ ನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶದ್ವೇಷ. ಕಟ್ಟೋಣ ಬನ್ನಿ ಅನುಪಮ ನವನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶದ್ವೇಷ. ಈರ್ಷೆ ಅಸೂಯೆ ಬುಡಮಟ್ಟ ಕಿತ್ತು ಎಲ್ಲ ಮತದ ಮೌಢ್ಯವ ಗುಡಿಸಿ, ಎಲ್ಲರೊಂದೆಂಬ ಭಾವ ಬೆಸೆದು ಹೊಸ ವಿಚಾರದ ಬಂಧ ಬೆಸೆದು. ಈರ್ಷೆ ಅಸೂಯೆ ಬುಡಮಟ್ಟ ಕಿತ್ತು ಎಲ್ಲ ಮತದ ಮೌಢ್ಯವ ಗುಡಿಸಿ, ಎಲ್ಲರೊಂದೆಂಬ ಭಾವ ಬೆಸೆದು ಎಲ್ ಹೊಸ ವಿಚಾರದ ಬಂಧ ಬೆಸೆದು ಕಟ್ಟೋಣ ಬನ್ನಿ ನವ ಅನುಪಮ ನಾಡೊಂದ, ಝಾಡಿಸಿ ಸರ್ವ ಬಗೆಯ ಕ್ಲೇಶ ದ್ವೇಷ. ದೆವ್ವ ದೇವರೆಂಬ ಭ್ರಮೆಗಳ ನೂಕಿ ವೃತ್ತಿಭೇದ ಅವಿಚಾರಗಳ ಉರುಳಿಸಿ, ಕಾಯಕ ದಾಸೋಹಗಳ ಕೈಲಾಸ ನಿರ್ಮಿಸಿ, ವರ್ಗ ವರ್ಣಗಳ ಸಮಪಾತಳಿಗೆ ತಳ್ಳಿ. ದೆವ್ವ ದೇವರೆಂಬ ಭ್ರಮೆಗಳ ನೂಕಿ ವೃತ್ತಿಭೇದ ಅವಿಚಾರಗಳ ಉರುಳಿಸಿ, ಕಾಯಕ ದಾಸೋಹ ಕೈಲಾಸ ನಿರ್ಮಿಸಿ, ವರ್ಗ ವರ್ಣಗಳ ಸಮಪಾತಳಿಗೆ ತಳ್ಳಿ ಕಟ್ಟೋಣ ಬನ್ನಿ ನವ ಅನುಪಮ ನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶದ್ವೇಷ. ಸದ್ಬುದ್ಧಿ ಸುಜ್ಞಾನ ಸುವಿಚಾರದ ಕರುಣೆ ಮಾನವೀಯತೆಯ ಹಂದರದ ಸಮತೆ ಸದಾಚಾರ ನಿತ್ಯ ಸತ್ಯ ಕಿಂಬಾದ ಎಲ್ಲರೊಳಗೊಳ್ಳುವ ಅನುಪಮ ನಾಡ. ಸದ್ಬುದ್ಧಿ ಸುಜ್ಞಾನ ಸುವಿಚಾರದ ಕರುಣೆ ಮಾನವೀಯತೆಯ ಹಂದರದ ಸಮತೆ ಸದಾಚಾರ ನಿತ್ಯ ಸತ್ಯ ಕಿಂಬಾದ ಎಲ್ಲರೊಳಗೊಳ್ಳುವ ಅನುಪಮ ನಾಡ ಕಟ್ಟೋಣ ಬನ್ನಿ ನವ ಅನುಪಮ ನಾಡೊಂದನು, ಝಾಡಿಸಿ ಸರ್ವ ಬಗೆಯ ಕ್ಲೇಶದ್ವೇಷ. ಕವನ ವಾಚನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.